ಎಲ್ಲರಿಗೆ ನಮಸ್ಕಾರಗಳು. ಡಾಕ್ಟರ್ ಉಮೇಶ್ ಜಾಧವ್, ನನಗೆ ಜೀವನದಲ್ಲಿ ಅತಿ ದೊಡ್ಡ ಒಳ್ಳೆಯ ಸುದ್ದಿ ಇವತ್ತು ಬಂದಿದೆ. ನಾನು ಕಲಬುರಗಿಯಲ್ಲಿ ಹುಟ್ಟಿ ಬೆಳೆದವನು. ನನ್ನ ಗುಲ್ಬರ್ಗ ಕ್ಷೇತ್ರದ ಜನರು ನನಗೆ ಓಟ್ ಹಾಕಿ ಎಂ ಪಿ ಮಾಡಿ ಕಳ್ಸ್ಯಾರ. ಎಲ್ಲರದ್ದು ಒಂದು ದೊಡ್ಡ ಬೇಡಿಕೆ ಮತ್ತು ನಂದೊಂದು ದೊಡ್ಡ ಆಸೆ ಇತ್ತು, ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗೋ ಟ್ರೈನ್ ಶುರು ಆಗ್ಬೇಕು, ಇಲ್ಲಿಂದ ಶುರು ಆಗ್ಬೇಕಂತ ಆಸೆ ಇತ್ತು. ಒಂದು ಟ್ರೈನ್ ಕೊಟ್ಟಿದ್ರು, ಅದಕ್ಕೆ ನಾವು ಸಮಾಧಾನ ಇರಲಿಲ್ಲ. ಇವತ್ತು ನಮ್ಮ ಮ- ನರೇಂದ್ರ ಮೋದಿಜಿಯವರಿಗೆ, ರೈಲ್ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರಿಗೆ ಧನ್ಯವಾದ ಹೇಳಬೇಕಾಗ್ತದೆ. ಒಂದು ದೊಡ್ಡ ಕೊಡುಗೆ, ಕಲಬುರಗಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ಟ್ರೈನ್ ಇವತ್ತು ಸ್ಯಾಂಕ್ಷನ್ ಆಗಿದೆ. ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ. ಮುಖ್ಯವಾಗಿ ನಮ್ಮ ಅಶ್ವಿನಿ ವೈಷ್ಣವಿಗೆ ಮತ್ತು ನಮ್ಮ ನರೇಂದ್ರ ಮೋದಿಯವರಿಗೆ ಧನ್ಯವಾದ ಹೇಳ್ತೀನಿ. ಮುಂದೆ ಏನಾಗ್ತದೆ ನಮಗೆ ಗೊತ್ತಿಲ್ಲ. ನಾವು ಇದ್ದಾಗ ಇದೊಂದು ದೊಡ್ಡ ಐತಿಹಾಸಿಕ ಕೆಲಸ ಆಗಿದೆ. ಜನ, ನಮ್ಮ ಗುಲ್ಬರ್ಗ ಜನರಿಗೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಒಂದು ಕಾರ್ಗೋ, ನಂದೂರ್ ಅಲ್ಲಿ ಕಾರ್ಗೋ ಸೆಂಟರ್ ಸೆಂಟರ್ ಕೊಟ್ಟಿದ್ದಾರೆ. ಅದಕ್ಕೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರಗಳು.